ಶಂಕರಮೂರ್ತಿ ಮೇಡಮ್ ಇದಾರ ಅವರು? ಎಲ್ಲೋದ್ರು ಶಂಕರಮೂರ್ತಿ ಅವರು? ಮೇಡಮ್, ನಿಮಗೆಲ್ಲ I D card ಹಾಕೋದಕ್ಕೆ ಅಧಿಕಾರಿ ಅಧಿಕಾರಿಗಳಿಗೆ I D card ಕೊಟ್ಟಿಲ್ವಾ? ಅಲ್ಲ, ಅದಿರಲಿ, ನಾಮಫಲಕ I D card ಕೊಟ್ಟಿಲ್ವಾ ನಿಮಗೆ?
ಅದೇನದು? ಅಲ್ಲ, ಅದೇನದು? ಅಲ್ಲ, ಅದೇನದು?
ಇದೇನಾ ಇರೋದು? ಅಲ್ಲ, ಅದು ಅದು ನಿಮ್ಮ ನಾಮಫಲಕ ಮೇಡಮ್ ಅದು.
ಅದೇನದು? ಹಾ,
ಅಲ್ಲ, I D card ಕೊಟ್ಟಿಲ್ವಾ ಅಂದೆ.
I D ಕಾರ್ಡಲ್ಲಿ ಏನಿರುತ್ತೆ?
ಹಾಂ
I D ಕಾರ್ಡಲ್ಲಿ ಏನಿರುತ್ತೆ? ಎಲ್ಲ ಒಂದೇ, ಅದರಲ್ಲೂ ಹೆಸರಿರುತ್ತೆ, ಅದರಲ್ಲೂ ಹೆಸರು.
ಮೇಡಮ್, ಆ ಥರ ಎಲ್ಲ ನಾನು ಕೇಳ್ತಾ ಇರೋದು.
ಅಲ್ಲ, ಡೆಸಿಗ್ನೇಷನ್ ಪ್ಲೇಟ್
ಈಗ ನೀವು ಸರ್ಕಾರಿ ಅಧಿಕಾರಿ, ಅಲ್ಲಿ ನನ್ನ ಟಿ ಶರ್ಟ್ ಬಂದು ನೀವು ಇಲ್ದಿರೋ ಟೈಮಲ್ಲಿ ಟಿ ಶರ್ಟ್ ತೆಗೆದ್ಬಿಟ್ಟು ನಾನು ನಾನು ಕುತ್ಕೊಂಡು ಕುತ್ಕೋಬೋದಲ್ವ ಅಲ್ಲಿ? ಇಲ್ಲಿ ಸಾರ್ವಜನಿಕರು ಎಷ್ಟು ಜನ ಇದ್ದಾರೆ?
ಎಲ್ಲಿ?
ಈಗ ನೀವು ಸಿವಿಲಲ್ಲಿ ಇದ್ದೀರಾ, ಅವರು ಸಿವಿಲಲ್ಲಿ ಇದ್ದಾರೆ. ನೀವು ಇಲ್ದಿರೋ ಟೈಮಲ್ಲಿ ನಾವು ಬಂದು ಕುತ್ಕೋಬೋದಲ್ಲ ಮೇಡಮ್?
ಏನ್ ಮಾಡೋಣ?
ಅದು ನಮ್ಮ ಫಲಕ ಹಾಕಿರ್ತೀರಾ ಅದು ಮೇಡಮ್, ನಾವು ಕೇಳಿದ್ದಕ್ಕೆ ಆನ್ಸರ್ ಕೊಡಿ ಅಷ್ಟೇ.
ಈಗ ಏನ್ ಬೇಕು? ಈಗ ಏನ್ ಬೇಕು? ಅಲ್ಲಿದೆ ಅಂತ ಹೇಳಿದೆ ಅಷ್ಟೇ ನನ್ನ ಆನ್ಸರ್.
ಮೇಡಮ್, ಅದು ಅದು ನಿಮ್ಮ ನಾಮಫಲಕ ಅಷ್ಟೇ.
ಅದ್ರಲ್ಲಿ ನನ್ನ ಹೆಸರಿದೆ, I D ಕಾರ್ಡಲ್ಲೂ ನನ್ನ ಹೆಸರಿರುತ್ತೆ.
ಏ- ಅದೇ ನಿಮ್ ನಿಮ್ಮ ನಾಮಫಲಕ ಅಂದ್ರೆ ಹೆಸರೇ.
ಹಾ, ಅಷ್ಟೇ. I D ಕಾರ್ಡಲ್ಲೂ ನನ್ನ ಹೆಸರೇ ಇರೋದು. ಡೆಸಿಗ್ನೇಷನ್ ನೇಮ್ ಇರುತ್ತೆ, ಅಲ್ಲಿ ಡೆಸಿಗ್ನೇಷನ್ ನೇಮ್ ನೇಮ್ ಇದೆ. ನಾನು ಜಾಸ್ತಿ ಇಲ್ಲ,
I D card ಹಾಕೊಳ್ರಿ.
ಇರಪ್ಪ
ಸಾರ್ವಜನಿಕರಿಗೂ ಅಧಿಕಾರಿಗೂ ಒಂದೇ ವ್ಯತ್ಯಾಸನಾ?
ನಾನು ಜಾಸ್ತಿ ಆನ್ಸರ್ ಮಾಡಲ್ಲ, ನಾನು ಅಷ್ಟೇ ಆನ್ಸರ್ ಮಾಡೋದು.
ಮೇಡಮ್ ನಮಸ್ಕಾರ, ನನ್ನ ಹೆಸರು ಮಹೇಶ್ ರೆಡ್ಡಿ ಅಂತ. ನಿಮ್ಗೊಂದು ಎರಡು ಸತಿ ಕರೆ ಮಾಡಿದ್ದೆ, ನಿಮ್ಗೆ ಜ್ಞಾಪಕ ಇರಬೇಕು. ಒಂದು ಏಳು ಲಕ್ಷದ ವಿಷಯದ್ದು. ಆಮೇಲೆ ನಿಮ್ಮ ಹೈಯರ್ ಅಧಿಕಾರಿ ಯಾರಿದ್ದಾರೆ ಅಲ್ಲವರೆಗೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಿದ್ದು ನಾನೇ. ಅವ್ರು ಕೇಳ್ತಾ ಇರೋದು ಅವ್ರಿಗೆ ಹಕ್ಕಿದೆ, ಆ ಸಾರ್ವಜನಿಕರಿಗೆ ಹಕ್ಕಿದೆ. ನೀವು ಅಧಿಕಾರಿಗಳಿಂದ ಹೇಳ್ಬೇಕಾದ್ರೆ ನಿಮ್ಮ ಹಕ್ಕಲ್ವಾ ಮೇಡಮ್?
ಅದನ್ನ
ನಾನು ಹೇಳಿದ್ದೀನಿ ಅಷ್ಟೇ.
ಸಾರ್ವಜನಿಕರ ಹತ್ರ ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕಲ್ವಾ ಮೇಡಮ್?
ಹಲೋ ಹಲೋ,
ಈಗ ಏನಪ್ಪ, ನೀನು ಕೇಳಿದ ಕ್ವಶನ್ ನಾನು ಆನ್ಸರ್ ಮಾಡಿದ್ದೀನಿ.
ಹೇಳಿ ಹೇಳಿ.
ಯಾವ ರೀತಿ ಹೇಳಿದ್ರಿ ಹೇಳಿ? ತಪ್ಪಲ್ವಾ ನೀವು ಮಾತಾಡೋದು?
ಈಗೇನು ಅಲ್ಲ, I D card ಇಲ್ಲ ಅಂದ್ರೆ ಅಲ್ಲಿದೆ ಅಂತ ಹೇಳಿದೆ.
ಮೇಡಮ್, ನಾನು ಕೇಳಿದ್ದಕ್ಕಷ್ಟೇ. ಅದು ನಾಮಫಲಕ, I D card ಅಲ್ಲ ಅದು.
ನಾನೊಂದು ನಿಮ್ಗೆ ಹೇಳಕ್ಕಾಗಲ್ಲ, ನಾನು ಮಾತಾಡ
ಆಯ್ತು ಬಿಡಪ್ಪ, ನಿನ್ಗೆ ನಿನ್ ಕಿರಿಕ್ ಮಾಡ್ಕೋಬೇಕು ಅಂತಾನೆ ಬಂದಿದ್ಯಾ? ನಾವ್ ಏನ್ ಮಾಡಕ್ಕಾಗುತ್ತೆ?
ಮೇಡಮ್, ನಾವು ಕಿರಿಕ್ ಮಾಡಕ್ಕಂತ ಬಂದಿಲ್ಲ ಮೇಡಮ್ ನಾವಿಲ್ಲಿ.
ಕಿರಿಕ್ ಮಾಡಕ್ಕೆ ಅಂತಾನೆ ಬಂದ್ಮೇಲೆ ನಾನು ಏನ್ ಮಾಡಕ್ಕಾಗುತ್ತೆ ಈಗ?
ಮೇಡಮ್, ನಾವು ಸಾರ್ವಜನಿಕರು, ಸಾರ್ವಜನಿಕ ಮಾಹಿತಿ ಕೇಳ್ತೀವಿ.
ಅಲ್ಲ, ನೀ ಕೆಲಸ ಮಾಡಕ್ ಬಿಡ್ತೀರೋ ಬಿಡಲ್ವೋ? ನೀ ಕೆಲಸ ಮಾಡಕ್ ಬಿಡ್ತೀರೋ ಬಿಡಲ್ವೋ ನನಗೆ?
ಇರಪ್ಪ ಇರಪ್ಪ, ಹೇಳಿ ಮೇಡಮ್, ಇನ್ನೇನು ಹೇಳ್ಬೇಕು ಹೇಳ್ಬಿಡಿ ಮೇಡಮ್.
ನಾನು ಏನು ಹೇಳೋದು? ನಾನೇ ಕೇಳ್ಬೇಕು, ನಾನು ಕೆಲಸ ಮಾಡ್ಬೇಕಷ್ಟೆ.
ಈಗ ನಾವು ಅಲ್ಲಿಗೆ ಕೇಳೋ ಅಧಿಕಾರ ನಮ್ಗಿಲ್ಲ ಅಂತೀರಾ? ನೀವಿಲ್ಲ ಅಂದ್ರೆ ಹೊರಟ್ಬಿಡ್ತೀರಿ ಮೇಡಮ್ ಸೈಲೆಂಟ್ ಆಗಿ.
ನಾನು ಯಾವ ಕ್ವಶನ್ಗೂ ಆನ್ಸರ್
ಯಾಕಂದ್ರೆ ನಾವು ಸರ್ಗೆ ನಮ್ ಕೇಳೋ ನಮ್ ಕೇಳೋ ಅಧಿಕಾರ ಇಲ್ಲ ಅಂತ ಹೇಳ್ಬಿಡಿ. ಯಾಕಂದ್ರೆ ನೀವು ಲಾಸ್ಟ್ ಟೈಮಲ್ಲೇ ಕಟ್ ಮಾಡಿದ್ರೆ ನೀವು ಫೋನ್, ನಾನು ಮಾತಾಡ್ತಾ ಮಾತಾಡ್ತಾ ಅದು ರೆಕಾರ್ಡು ಆಗಿತ್ತು, ನಿಮ್ಗೆ ಗೊತ್ತಿದೆ ಆ ಒಂದು ವಿಷಯದ್ದು.
ನಾನು ಯಾವ ಕ್ವಶನ್ಗೂ ಆನ್ಸರ್ ಮಾಡಲ್ಲ.
ಅದಕ್ಕೋಸ್ಕರ ದಯವಿಟ್ಟು ನಾವು ಕೇಳ್ತಾ ಇರೋದು ಸಾರ್ವಜನಿಕರ ತೆರಿಗೆ ಹಣಕ್ಕೆ ಸಂಬಳ ಬರುತ್ತೆ, ದಯವಿಟ್ಟು ಐಡೆಂಟಿ ಕಾರ್ಡ್ ಹಾಕ್ಸಿ ಮೇಡಮ್ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ನೀವು ಕೊಡ್ಬೇಕಾಗಿರೋ ಜವಾಬ್ದಾರಿ ಬಿಟ್ಟು ನೀವು ಕರ್ತವ್ಯಕ್ಕೆ ಅಡ್ಡಿ ಅನ್ನೋದು ಲೆಕ್ಕ ಹಾಕಿ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಧಾರಾವಾಹಿವಾಗಿ ಕೊಡಿ. ನಾವು ಕೇಳೋ ನಮ್ಗೆ ಆಗ್ತಿಲ್ಲ ಅಲ್ಲ, ನೀವು ಹೇಳ್ತಾ ಇದ್ದೀರಿ ಹಂಗೆ ಅವ್ರಿಗೆ ಹೇಳಿದ್ ಗಣೇಶ್ ಬೆದರ್ಸಿದ್ದು ಅದೇ, ನಮ್ ಕೆಲಸ ಮಾಡಕ್ ಬಿಡಿ ಅಂತ, ನಿಮ್ಗೆ ಅಡ್ಡ ಆಗ್ತಿಲ್ಲ, ನಾವು ಕೇಳ್ತಾ ಇದ್ದೀವಿ, ನೀವು ಆನ್ಸರ್ ಕೊಡಿ ಅಂತ.
ನಾನು ಹೇಳಲೇ ಇಲ್ವೇ?
ಇಲ್ಲಾಂದ್ರೆ ಇವಾಗ ಲಾಸ್ಟ್ ಟೈಮ್ ನೀವು ವಿಡಿಯೋ ಮಾಡೋಣ ಅಂದ್ರೆ ವಿಡಿಯೋ ಮಾಡೋದಕ್ಕೂ ನಾವು ರೆಡಿ ಆಗಿದ್ದೀವಿ, ಕೊಡೋದಿದ್ರೆ ನೀವು ಕೊಡಿ.
ಏನ್ ವಿಡಿಯೋ ಮಾಡ್ತೀರಾ?
ಲೈವ್ ಮಾಡ್ತೀವಿ ಮೇಡಮ್, ನಾವು ನಾವು ವಿಡಿಯೋ ಮಾಡೋದಿಲ್ಲ, ನಾವು ಲೈವ್ ಮಾಡ್ತೀವಿ. ಲೈವ್ ಸ್ಟಾರ್ಟ್ ಮಾಡಿಲ್ಲ ಇನ್ನ, ನಿಮ್ಮ ಹತ್ರ ಬಂದು ಕೇಳ್ತಾ ಇದ್ದೀರಿ, ಮಾಡೋಣ ನಾವು, ನಮ್ಗೆ ಅಕ್ಕಿದ್ ನಾವು ಮಾಡ್ತೀವಿ.
ನಾನು ಏನು ಮಾತಾಡಲ್ಲ, ಮಾಡ್ಕೊಳ್ಳಿ.
ನಿಮ್ಗೆ ಎಲ್ ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ನಾವು ಮಾಡ್ಬೋದು ಮೇಡಮ್. ನಿಮ್ಮ ಪರ್ಸನಲ್ ಜಾಗಕ್ಕೆ ನಾವು ಮಾಡೋದಲ್ಲ.
ಇಷ್ಟ ಏನಾದ್ರೂ
ಇಲ್ಲಿ ಕ್ಯಾಮ್ರಾನೇ ಇಲ್ಲ ಅಣ್ಣ ಅಲ್ಲಿ. ನೋಡಿಲ್ಲ ಲೈವ್.
ನೀವು ಯಾವ ಕಡೆಯಿಂದ ಬಂದ್ರೆ ಕಾಯ್ತಾ ಇದೀವಿ, ಬರ್ತಾ ಇಲ್ಲ. ನಿನ್ ಪೇಜ್ ಡೈರೆಕ್ಟ್.